ಅದೇ ತಾನೇ ಆಫೀಸ್ನಿಂದ ಮನೆಗೆ ಬಂದಿದ್ದೆ. ವಿಪರೀತ ತಲೆನೋವಿತ್ತು. ಒಂದು ಕಪ್ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದು ಕಣ್ಮುಚ್ಚಿ ಆರಾಮ್ ಕುರ್ಚಿಯಲ್ಲಿ ಅಡ್ಡಾಗಿದ್ದೆ. ಆಗ ಸಮಯ ಸಂಜೆ ಆರು ಮೂವತ್ತು. ಎಂಟನೇ ತರಗತಿಯಲ್ಲಿ ಓದುತ್ತಿದ್ದ ನನ್ನ ಮಗ ಪ್ರಶಾಂತ್ ಸ್ನೇಹಿತನ ಮನೆಗೆ ಹೋಗಿ ಬರುವೆನೆಂದು ಹೇಳಿ ಹೋಗಿದ್ದ. ಚಿಕ್ಕವನಾದ ಪ್ರವೀಣ್ ತನ್ನ ವಾರಿಗೆಯ ಮಕ್ಕಳೊಂದಿಗೆ ಅಧಾರದಲ್ಲಿ ಪರಮಪದ ಸೋಪಾನದಾಟ ಆಡ್ತಿದ್ದ. ಅದನ್ನ ನೋಡಿದಾಗ ನನ್ನ ಜೀವನವು ಈ ಹಾವು ಏಣಿ ಆಟದಂತಿದೆಯಲ್ಲ ಎನಿಸಿತು. ಮನಸ್ಸು ಎಂದಾದರೊಮ್ಮೆ ಉತ್ಸಾಹದಿಂದ ಆಕಾಶಕ್ಕೆ ಜಿಗಿಯುತ್ತಿರುವಾಗಲೇ ಮರುಕ್ಷಣದಲ್ಲಿ ಆ ನಂಬಿಕೆ ಟೊಳ್ಳಾಗಿ ಪಾತಾಳಕ್ಕೆ ಕುಸಿಯುತ್ತಿರುವ ಅನುಭವವಾಗುವುದು. ನನ್ನ ಈ ಮೂವತ್ತೆಂಟು ವರ್ಷಗಳ ಜೀವನದಲ್ಲಿ ಅದೆಷ್ಟು ಬಾರಿ ಹಲ್ಲೆಗೆ ಒಳಗಾಗಿದ್ದೇನೆ. ಇಲ್ಲ, ನಾನು ಗಟ್ಟಿಯಾಗಬೇಕು, ಈ ಬಲಹೀನತೆಯನ್ನ ಮೆಟ್ಟಿ ನಿಲ್ಲಬೇಕು ಎಂದು ಅದೆಷ್ಟು ಸಲ ಅಂದ್ಕೊಳ್ತೀನಿ. ಆದರೆ ನಾನು ಸೋಲುತ್ತಲೇ ಬರ್ತಿದ್ದೇನೆ. ಮನಸ್ಸು ಪದೇ ಪದೇ ಮುದುಡುತ್ತಲೇ ಇದೆ. ತೇರೆ ಮೇರೆ ಮಿಲನ್ ಕಿ ಏ ರೈನಾ, ನಯಾ ಕೋಯಿ ಗುಲ್ ಕಿಲೇಗಿ, ತಭೀ ತೋ ಚಂಚಲ್ ಹೇ ತೇರಿ ನೈನಾ. ಎಲ್ಲಿಂದಲೋ ಈ ಹಾಡು ಮಧುರವಾಗಿ ಅಲೆ ಅಲೆಯಂತೆ ತೇಲಿ ಬಂತು. ಪಕ್ಕದ ಮನೆಯವರು ರೆಕಾರ್ಡ್ ಹಾಕಿರ್ಬೇಕು. ಲತಾ ಮತ್ತು ಕಿಶೋರ್ ಜೊತೆಯಲ್ಲಿ ಆಡಿದ್ದ ಈ ಹಾಡಿಗೆ ನಾನು ಮನಸೋತಿದ್ದೆ. ಸುಂದರ ರಾಗದ ತಾಳಬದ್ಧವಾದ ಆತ್ಮದ ಭಾಷೆಯಂತಿದ್ದ ಈ ಹಾಡು ಈಗೇಕೆ ನನ್ನಲ್ಲಿ ನೋವುಂಟು ಮಾಡ್ತಿದೆ? ಎದೆಯ ಆಳದಲ್ಲಿ ಒಂದು ತೆರನಾದ ಅಶಾಂತಿ, ದುಗುಡ, ಏನೇನೋ ನೆನಪು. ಬಾಗಿಲಿಗೆ ಹಾಕಿದ್ದ ಬೀಗವನ್ನ ತೆರೆಯುವ ಕೈಕೀಲಿಯಂತೆ ಈ ಹಾಡು ಹದಿನೈದು ವರ್ಷಗಳ ಹಿಂದಿನ ಘಟನೆಗಳನ್ನ ನನ್ನ ಮನಸ್ಸಿನಲ್ಲಿ ತೆರೆದಿಟ್ಟಿತ್ತು. ಆಗ ಅಪ್ಪ ಅಮ್ಮ ನನಗೆ ಗಂಡು ಹುಡುಕ್ತಾ ಇದ್ದ ಕಾಲ. ಆ ವರ ಸರಿ ಇಲ್ಲ, ಈ ವರ ಸರಿ ಇಲ್ಲ ಎಂದು ಅವರು ತೋರಿಸಿದ ಗಂಡುಗಳನ್ನೆಲ್ಲ ತಿರಸ್ಕರಿಸಿದ್ದೆ. ನಾನೇನ್ ಮಾಡ್ಲಿ? ಸುಮ್ ಸುಮ್ನೆ ಆ ಗಂಡುಗಳನ್ನ ತಿರಸ್ಕರಿಸ್ಲಿಲ್ಲ ನಾನು. ಅನೇಕ ಅಂಶಗಳಲ್ಲಿ ಅವರುಗಳು ನನ್ನ ಮನಸ್ಸಿಗೆ ಏಡಿಸ್ತಿರ್ಲಿಲ್ಲ. ನನಗೂ ಆದಷ್ಟು ಬೇಗನೆ ಮದುವೆ ಆಗಲು ಆಸೆ ಇತ್ತು. ಹಾಗೆಂದು ಯಾರೋ ಒಬ್ಬನನ್ನ ಕಟ್ಟಿಕೊಳ್ಳಲು ಸಾಧ್ಯವೇ? ನಮಗೆ ಪರಿಚಯದ ಒಬ್ಬ ಮಧ್ಯಸ್ಥಿಕೆದಾರರು ಅಪ್ಪನ ಬಳಿ ಹೇಳಿದ್ರಂತೆ, ನಿಮ್ಮ ಹುಡುಗಿ ಇದೇ ರೀತಿ ಬಂದ ವರಗಳನ್ನೆಲ್ಲ ಬೇಡ ಅಂತ ಹೇಳ್ತಾ ಇದ್ರೆ ಇನ್ನು ಹತ್ತು ವರ್ಷ ಅವಳಿಗೆ ಮದ್ವೆನೇ ಆಗಲ್ಲ ಎಂದು. ಅವರಿಗೆ ಯಾವ ರೀತಿ ನಷ್ಟ ಆಗ್ತಿತ್ತು ಅಂತೂ ಅವರ ಕೋಪವನ್ನ ಈ ರೀತಿ ಅಂದು ತೋರಿಸಿಕೊಂಡಿದ್ರು. ಅಪ್ಪ ಅವರು ಹೇಳಿದ ಮಾತನ್ನ ನನಗೆ ತಿಳಿಸಿದಾಗ ನಾನು ಹೇಳಿದ್ದೆ, ಅಪ್ಪ ಮದುವೆ ಆಗದೆ ಇದ್ರೂ ಪರವಾಗಿಲ್ಲ, ಆದ್ರೆ ನನ್ನ ಮನಸ್ಸಿಗೆ ಒಪ್ಪದ ಗಂಡಿನ ಜೊತೆ ನಾನು ಮದುವೆ ಆಗಲು ತಯಾರಿಲ್ಲ. ಹೇಗೋ ನನಗೆ ಒಳ್ಳೆಯ ಉದ್ಯೋಗವಿದೆ, ಯಾತಕ್ಕೆ ಭಯಪಡಬೇಕು ಎಂದು. ಸರಿ, ನಿನ್ನಿಷ್ಟದಂತೆ ಆಗ್ಲಿ ಎಂದಿದ್ದರು ಅಪ್ಪ. ಹೀಗಿರುವಾಗ ಅಮ್ಮನ ಗೆಳತಿಯೊಬ್ರು ನನ್ನದೊಂದು ಫೋಟೋವನ್ನ ಅಮ್ಮನಿಂದ ಪಡೆದು ಅವರ ಪರಿಚಯದವರ್ಯಾರಿಗೋ ಕೊಟ್ಟಿದ್ರಂತೆ. ನನಗೆ ಗೊತ್ತಿಲ್ಲದಂತೆ ಅಮ್ಮ ಈ ಕೆಲಸನೂ ಮಾಡಿದ್ರು. ವಿಷಯ ತಿಳಿದ್ರೆ ನಾನು ಕೂಗಾಡಿ ಹಾರಾಡ್ತೀನಿ ಅಂತ ಅವರಿಗೆ ಗೊತ್ತು. ಒಂದೆರಡು ದಿನಗಳಲ್ಲೇ ಅಮ್ಮನ ಗೆಳತಿ ಶ್ಯಾಮಲಮ್ಮ ನಮ್ಮ ಮನೆಗೆ ಬಂದು ಉತ್ಸಾಹದಿಂದ ಅಮ್ಮನ ಬಳಿ ಹೇಳಿದ್ರು, ರೀ ಜಯಮ್ಮ, ನಿಮ್ಮ ಮಗಳ ಫೋಟೋವನ್ನ ವೆಂಕಟರಾಯರ ಮಗ ಭಾಸ್ಕರ್ ಮೂರ್ತಿ ಇಷ್ಟಪಟ್ಟಿದ್ದಾನಂತೆ. ಅವರ ಮನೆಯವರು ನಿಮ್ಮ ಮಗಳನ್ನ ಎದುರಿಗೆ ನೋಡಲು ಬಯಸಿದ್ದಾರೆ. ಹುಡುಗ ಎನ್ ಐ ಇ ಕಾಲೇಜಿನಲ್ಲಿ ಮ್ಯಾಥಮೆಟಿಕ್ಸ್ ಲೆಕ್ಚರ್ ಆಗಿದ್ದಾನಂತೆ. ಸಾಕಷ್ಟು ಸ್ಥಿತಿವಂತರು.
ಅವರ ಮನೆಯಲ್ಲಿ ಅಣ್ಣ, ಅತ್ತಿಗೆ, ಅವರ ಹತ್ತು ವರ್ಷದ ಮಗ, ಒಬ್ಬ ತಮ್ಮ. ಈಗ ತಾನೇ ಎಂ ಬಿ ಬಿ ಎಸ್ ಮುಗಿಸಿದ್ದಾನೆ. ಅವನ ತಂದೆ ವೆಂಕಟರಾಯರು. ಇಷ್ಟೇ ಜನ. ನಿಮ್ಮ ಮಗಳು ಅವರ ಮನೆ ಸೇರಿದ್ರೆ ಸುಖವಾಗಿರ್ತಾಳೆ ಅಂತ ನನ್ನ ಎಣಿಕೆ. ನಮಗೂ ಈ ಸಂಬಂಧ ಕೂಡಿ ಬಂದ್ರೆ ಸಂತೋಷವೇ. ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಎಂದು ಹಿರಿಯರು ಹೇಳುವಂತೆ ಋಣಾನು ಸಂಬಂಧ ಇದ್ರೆ ಆಗುತ್ತೆ ಎಂದು ವೇದಾಂತಿಯಂತೆ ಅಮ್ಮ ಹೇಳಿದ್ರು. ಅವರ ಹುಡುಗ ಇದುವರೆಗೂ ಮೂವತ್ತು ನಲವತ್ತು ಹುಡುಗಿಯರನ್ನ ನೋಡಿ ಬೇಡ ಅಂದಿದ್ದಂತೆ. ನೋಡೋಣ ನಿಮ್ಮ ಮಗಳು ರಾಜೇಶ್ವರಿಯ ಅದೃಷ್ಟ ಹೇಗಿದೆಯೋ. ನೋಡಿ ಜಯಮ್ಮ, ಅವ್ರ ಮನೆಗೆ ನಾವು ನಾಳೆ ಬೆಳಗ್ಗೆನೆ ಹೋಗ್ಬೇಕು. ಒಂಬತ್ತು ಗಂಟೆ ಹೊತ್ತಿಗೆ ಬರ ಹೇಳಿದ್ದಾರೆ. ಏನ್ ಹೇಳ್ತೀರಾ? ಶ್ಯಾಮಲಮ್ಮ ಕೇಳಿದ್ರು. ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ, ಅವರು ಎಲ್ಲೂ ಹೊರಗೆ ಬರಲು ಸಾಧ್ಯವಿಲ್ವಲ್ಲ, ಅಮ್ಮ ಮುಖ ಹಿಂಡಿಕೊಂಡು ಹೇಳಿದ್ರು. ಅಯ್ಯೋ, ಅವ್ರು ಬರದೇ ಇದ್ರು ಪರವಾಗಿಲ್ಲ, ನಾವ್ ನಾವೇ ಹೋಗೋಣ. ಮುಖ್ಯವಾಗಿ ಅವರು ನಿಮ್ಮ ಮಗಳನ್ನ ನೋಡ್ಬೇಕು. ನೀವು ನಿಮ್ಮ ಮಗಳು ಜೊತೆಗೆ ನಾನು ಇಷ್ಟು ಜನ ಹೋಗೋಣ. ಬೆಳಿಗ್ಗೆ ಎಂಟು ಕಾಲು ಗಂಟೆಗೆ ನಿಮ್ಮ ಮನೆಗೆ ಬರ್ತೀನಿ, ನೀವೆಲ್ಲ ರೆಡಿಯಾಗಿರಿ ಎಂದು ಲವಲವಿಕೆಯಿಂದ ನುಡಿದಿದ್ರು. ಹುಡುಗನ ಮನೆಗೆ ಹೋಗಲು ಗೊಣಗುತ್ತಲೇ ಒಪ್ಪಿಕೊಂಡಿದ್ದೆ. ಮರುದಿನ ಶ್ಯಾಮಲಮ್ಮ ತಾವು ಹೇಳಿದ ಸಮಯಕ್ಕೆ ಸರಿಯಾಗಿ ಮನೆಗೆ ಬಂದಿದ್ರು. ನಾನು ಹೆಚ್ಚಿನ ಶೃಂಗಾರವನ್ನೇನು ಮಾಡ್ಕೊಂಡಿಲ್ಲ. ಆಫೀಸ್ಗೆ ಉಡುವ ಸೀರೆಯನ್ನೇ ಉಟ್ಟಿದ್ದೆ. ನಾನು ಅಮ್ಮ ಮತ್ತು ಶ್ಯಾಮಲಮ್ಮ ಮನೆ ಬಿಟ್ಟಾಗ ಎಂಟೂವರೆ ಸಮಯ. ವಿದ್ಯಾರಣ್ಯಪುರಂನಿಂದ ಅವರ ಮನೆಯಿದ್ದ ಸರಸ್ವತಿಪುರಂಗೆ ಆಟೋದಲ್ಲೇ ಪ್ರಯಾಣಿಸಿದ್ದೆವು. ಅವರ ಮನೆಯವರು ನಮ್ಮನ್ನ ಆತ್ಮೀಯವಾಗಿ ಬರಮಾಡಿಕೊಂಡ್ರು. ವೆಂಕಟರಾಯರು ಯಾವುದೋ ಕೆಲಸದ ನಿಮಿತ್ತ ಹಾಸನಕ್ಕೆ ಹೋಗಿದ್ರಂತೆ. ಮನೆಯಲ್ಲಿ ಮಗ, ಸೊಸೆ, ಕಿರಿ ಮಗ ಇದ್ರು. ನಾನು ನೋಡಬೇಕಾಗಿದ್ದ ವರ ಅರ್ಥಾತ್ ಭಾಸ್ಕರ ಮೂರ್ತಿ ಕಾಲೇಜಿಗೆ ಸ್ಪೆಷಲ್ ಕ್ಲಾಸ್ ತೆಗೆದುಕೊಳ್ಳಲು ಬೆಳಗ್ಗೆ ಏಳುವರೆ ಗಂಟೆಗೆ ಹೋಗಿದ್ರಂತೆ. ಒಂಬತ್ತರ ಹೊತ್ತಿಗೆ ಬಂದ್ಬಿಡ್ತೀನಿ ಅಂತ ಹೇಳಿ ಹೋಗಿದ್ದಾನೆ ಎಂದ್ರು ವರನ ಅತ್ತಿಗೆ ಸುಲೋಚನ. ನಾವೆಲ್ಲ ಕುರ್ಚಿಗಳಲ್ಲಿ ಕುಳಿತು ಅವರ ಮನೆಯ ಅಂದ ಚಂದ ಒಪ್ಪ ಓರಣಗಳನ್ನ ನೋಡತೊಡಗಿದೆವು. ಸುಲೋಚನ ಕೇಳಿದ್ರು, ನಿಮ್ಮ ಆಫೀಸ್ ಎಲ್ಲಿದೆ? ಮನೆಯಿಂದ ಎಷ್ಟು ದೂರ? ಎಷ್ಟು ವರ್ಷ ಸರ್ವಿಸ್ ಆಯ್ತು? ನಿಮ್ಮ ಎತ್ತರ ಎಷ್ಟು? ಪ್ರಶ್ನೆಗಳ ಮಳೆ. ನಾನು ಅವರ ಪ್ರಶ್ನೆಗಳಿಗೆಲ್ಲ ಉತ್ತರಿಸಿದ್ದಾಯ್ತು. ಕಡೆಗೆ ಅವರು ನಿಮಗೆ ಹಾಡಲು ಬರುತ್ತೆಯೇ ಎಂದು ಕೇಳಿದ್ರು. ನನಗೆ ಸರಿಯಾಗಿ ಬರಲ್ಲ ಎಂದೇ ಸಂಕೋಚದಿಂದ. ಅಮ್ಮ ಗುರ್ರಂತ ನೋಡ್ತಾ ಇದ್ರು ನನ್ನನ್ನ. ಸಿನಿಮಾ ಹಾಡು ಬರುತ್ತಾ ಅದಾದ್ರೂ ಹೇಳಿ, ಅವರು ಬಿಟ್ಟು ಬಿಡದೆ ಕೇಳಿದ್ರು. ಆಗ ಅಮ್ಮ ನನ್ನ ಸಹಾಯಕ್ಕೆ ಬಂದ್ರು. ಅವಳಿಗೆ ಬರೋದು ಹಿಂದಿ ಹಾಡು ಎಂದು ನಗುತ್ತಾ ನುಡಿದ್ರು ಅಮ್ಮ. ಹಾಡು ಯಾವ ಭಾಷೆದಾದ್ರೇನು, ಹಾಡ್ಲಿ ಬಿಡಿ ಎಂದು ಔದಾರ್ಯ ತೋರಿಸಿದ್ರು ಸುಲೋಚನ. ಸರಿ, ಇನ್ನು ಅತಿ ಪೀಕರಣೆ ಬೇಡ ಎಂದು ಗಂಟಲು ಸರಿ ಮಾಡಿಕೊಂಡು ಹಾಡಲು ಸಿದ್ಧಳಾದೆ. ಶುರುವಾಯ್ತು ನನ್ನ ಪ್ರಿಯವಾದ ಹಾಡು. ತೇರೆ ಮೇರೆ ಮಿಲನ್ ಕಿ ಏ ರೈನಾ ನಯಾ ಕೋಯಿ ಗುಲ್ ಕಿಲಾ ಹೇಗೆ ಶ್ರದ್ಧೆಯಿಂದ ಹಾಡಿದೆ. ಹಾಡಿನ ಅರ್ಥ ಸಂದರ್ಭ ಯಾವುದನ್ನೂ ಗಮನಿಸದೆ ಹಾಡಿದೆ. ನನ್ನ ಹಾಡು ಮುಗಿಯುವುದಕ್ಕೂ ಭಾಸ್ಕರ್ ಮೂರ್ತಿ ಹಾಲ್ಗೆ ಬರುವುದಕ್ಕೂ ಸರಿಯೋಯ್ತು. ನನಗಂತೂ ವಿಪರೀತ ನಾಚಿಕೆಯಾಗಿ ತಲೆ ತಗ್ಗಿಸ್ಬಿಟ್ಟೆ. ಸುಲೋಚನಾ ಹಾಗೂ ಅವರ ಯಜಮಾನರು ನನ್ನ ಕಂಠವನ್ನ ಮನಪೂರ್ವಕವಾಗಿ ಹೊಗಳಿದ್ರು. ಭಾಸ್ಕರ್ ಮೂರ್ತಿ ಒಮ್ಮೆ ನನ್ನತ್ತ ಕಣ್ಣು ಹಾಯಿಸಿ ಮುಗುಳ್ನಕ್ಕು ಬೇರೆಡೆ ನೋಟ ಹೊರಳಿಸಿದ್ರು. ಛೇ, ಹೋಗಿ ಹೋಗಿ ಎಂತ ಹಾಡು ಹಾಡ್ಬಿಟ್ಟೆ ಎಂದು ನಾನೇ ಮನಸ್ಸಿನಲ್ಲಿ ಬೈದ್ಕೊಂಡೆ. ಸುಲೋಚನಾ ನಗುತ್ತಾ ಹೇಳಿದ್ರು, ಕಾಲೇಜಿಂದ ನೀವು ಆಡ್ತಿರುವಾಗ್ಲೇ ಬಂದ, ನೀವೆಲ್ಲ ಬಂದಿರುವುದು ತಿಳಿದು ಮುಂಬಾಗ್ಲಿಂದ ಬರದೆ ಹಿಂದುಗಡೆ ಬಾಗ್ಲಿಂದ ರೂಮ್ಗೆ ಬಂದು ನಿಮ್ಮ ಹಾಡನ್ನ ಕೇಳ್ತಾ ತಲೆ ದೂಕ್ತಾ ಇದ್ದ. ನಾನಂತೂ ಲಜ್ಜೆಯ ಭಾರದಲ್ಲಿ ನೆಲಕ್ಕೆ ಕುಸ್ತಿದ್ದೆ. ಏನಪ್ಪಾ ಮೂರ್ತಿ, ರಾಜೇಶ್ವರಿಯವರ ಹತ್ರ ಏನಾದ್ರೂ ಮಾತಾಡೋದಿದ್ರೆ ಮಾತಾಡು ಧಾರಾಳವಾಗಿ. ಏನಿಲ್ಲ ಅಣ್ಣ ಎಂದು ಮುಖದ ಮೇಲೆ ನಗೆ ತೇಲಿಸುತ್ತಾ ಹೇಳಿದ್ರು ಭಾಸ್ಕರ್ ಮೂರ್ತಿ. ಹಾಗೆ ಹೇಳುವಾಗ್ಲೂ ನನ್ನತ್ತ ಒಮ್ಮೆ ದೃಷ್ಟಿ ಹಾಯಿಸಿದ್ರು. ಕಾಫಿಯ ಉಪಚಾರವಾಯ್ತು. ಅವರ ನಡವಳಿಕೆ ಮಾತುಕತೆಗಳಿಂದ ನಾನು ಅವರೆಲ್ಲರಿಗೂ ಇಷ್ಟವಾಗಿದ್ದೇನೆ ಎಂದು ಅರಿವಾಯಿತು ನನಗೆ. ಮತ್ತೆ ಕಾಲೇಜಿಗೆ ಹೋಗಬೇಕು, ಬರ್ತೀನಿ ಎಂದು ಭಾಸ್ಕರ್ ಮೂರ್ತಿ ರೂಮ್ಗೆ ತೆರಳ್ತಾ ಇರುವಾಗ ಅವರನ್ನೇ ಕುರಿತು ನೋಡಿದೆ. ಸುಲೋಚನಾ ಅಡುಗೆ ಮನೆಗೆ ಹೋದಾಗ ಬೇರೆ ಯಾರೂ ಕೇಳದಂತೆ ನಾನು ಅಮ್ಮನ ಕೈಯನ್ನ ಮೆಲ್ಲನೆ ಚಿವುಟಿ, ಅಮ್ಮ ಆತ ತುಂಬ ದಪ್ಪ ಅಲ್ವೇ, ಅದು ಅಲ್ಲದೆ ಸ್ವಲ್ಪ ವಯಸ್ಸಾದಾಗೆ ಕಾಣ್ತಾರೆ ಎಂದು ಮೆಲು ದನಿಯಲ್ಲಿ ನುಡಿದೆ. ಅಮ್ಮ ಗದರಿಕೊಂಡೇ ಬಿಟ್ರು. ಸುಮ್ಮನಿರು ಸಾಕು, ಅವರದು ಒಳ್ಳೆಯ ಪರ್ಸನಾಲಿಟಿ, ಎತ್ತರಕ್ಕೆ ತಕ್ಕಂತೆ ಸದೃಢವಾಗಿದ್ದಾರೆ, ಅನುಕೂಲಸ್ಥರು ಬೇರೆ, ಚೆನ್ನಾಗಿ ತಿಂದುಂಡು ಒಳ್ಳೆಯ ಮೈ ಕೊಟ್ಟು ಬಂದಿದೆ, ನೀನು ಸುಮ್ಮನೆ ಗಲಾಟೆ ಮಾಡಬೇಡ. ಹಾಗಾದ್ರೆ ಅಮ್ಮ ಈ ಸಂಬಂಧನ ಒಪ್ಕೊಂಡಂತೆಯೇ ಎಂದುಕೊಂಡೆ. ಅವರು ದಪ್ಪ ಅನ್ನೋದನ್ನ ಬಿಟ್ಟರೆ ಬೇರೆ ಎಲ್ಲದರಲ್ಲೂ ನನಗೆ ಸರಿ ಜೋಡಿ ಅನಿಸ್ತು. ಅಡುಗೆ ಮನೆಯಿಂದ ಬಂದ ಸುಲೋಚನಾ ಕೇಳಿದ್ರು ಅಮ್ಮನನ್ನು, ನಮಗೇನು ನಿಮ್ಮ ಹುಡುಗಿ ಒಪ್ಪಿಗೆ ಆಯ್ತು, ನೀವೇನ್ ಹೇಳ್ತೀರಾ? ಅಮ್ಮನಿಗೋ ಹಿಗ್ಗು ಹಿಗ್ಗು, ನಮ್ಮ ಹುಡುಗಿನೂ ನಿಮ್ಮ ಹುಡುಗನನ್ನ ಒಪ್ಕೊಂಡಿದ್ದಾಳೆ ಎಂದು ನನ್ನತ್ತ ನೋಡುತ್ತಾ ಹೇಳಿಯೇ ಬಿಟ್ರು. ಇಬ್ಬರ ಜಾತಕಗಳು ಸರಿ ಹೊಂದುತ್ತವೆ ಅಂತ ನಮ್ಮ ಜೋಯಿಸರು ಬೇರೆ ಹೇಳಿದ್ದಾರೆ ಎಂದು ಅಮ್ಮ ಮತ್ತೆ ನುಡಿದ್ರು. ಶ್ಯಾಮಲಮ್ಮನವರ ಮುಖ ಖುಷಿಯಿಂದ ಊರಗಲವಾಗಿತ್ತು. ಅಮ್ಮನ ಕೈ ಕುಲುಕಿ ನನ್ನತ್ತ ಕೈ ನೀಡಿದ್ರು. ನಾನು ನಕ್ಕು ಅವರ ಕೈ ಕುಲುಕಿದೆ. ಎರಡೂ ಕಡೆಯವರು ಒಪ್ಪಿದ್ದಾಯ್ತು. ಶುಭಸ್ಯ ಶೀಘ್ರಂ ಎಂದು ತಿಂಗಳೊಳಗೆ ನನ್ನ ವಿವಾಹವನ್ನ ಭಾಸ್ಕರ್ ಮೂರ್ತಿಯೊಂದಿಗೆ ನಡೆಸಿದ್ರು. ಮದುವೆಯಾದ ಕೆಲವು ತಿಂಗಳುಗಳಲ್ಲೇ ನಾವು ಪ್ರತ್ಯೇಕ ಸಂಸಾರ ಹೂಡಿದ್ದಾಯ್ತು. ಪ್ರೀತಿ ಪ್ರೇಮದ ಸಾಗರದಲ್ಲಿ ನನ್ನನ್ನ ಅದ್ದಿ ತೆಗೆಯುತ್ತಿದ್ರು. ಅವರ ಪ್ರೇಮ ಚೇಷ್ಟೆ, ತಮಾಷೆ, ಹಾಸ್ಯ, ರಸಿಕತೆ ಎಲ್ಲವೂ ನನಗೆ ಆನಂದ ನೀಡಿತ್ತು. ಯಾರಾದರೂ ಒಬ್ಬ ಗಂಡಸು ತನ್ನ ಹೆಂಡತಿಯನ್ನ ಇಷ್ಟೊಂದು ಪ್ರೀತಿಸಲು ಸಾಧ್ಯವೇ ಎಂದುಕೊಳ್ಳುವಂತಾಗ್ತಿತ್ತು. ಏನೆಲ್ಲ ಹೆಸರಿನಿಂದ ನನ್ನನ್ನ ಕೂಗ್ತಾ ಇದ್ರು. ಚಿನ್ನಿ, ಬಂಗಾರಿ, ಮಗು, ತುಂಬ್ಲಿ, ಲಿಪ್ಸಿ, ಕಣ್ಣಮ್ಮ, ನೀನೇ ನನ್ನ ಹೇಮಾ ಮಾಲಿನಿ, ನಾನು ಕಬ್ಬಿಣ, ನೀನು ಚುಂಬಕ, ಹೆಣ್ಣಿಲ್ಲದೆ ಗಂಡು ಸಂಪೂರ್ಣನೇ ಅಲ್ಲ, ನಾವಿಬ್ರು ಅರ್ಧ ನಾರೀಶ್ವರರಂತೆ ಎಂದೆಲ್ಲ ಹೇಳಿ ಅವರು ನನ್ನನ್ನ ಪುಳಕಿತಳನ್ನಾಗಿಸ್ತಿದ್ರು. ನನ್ನ ಪ್ರೀತಿ ಪ್ರೇಮಗಳಲ್ಲಿ ಮಿಂದ ಅವರು ನಾನು ಹೇಳಿದಂತೆಯೇ ಕೇಳ್ತಾ ಇದ್ರು. ಅವರು ಬೆಳಗ್ಗೆ ಹೊತ್ತು ಕಾಲೇಜಿಗೆ ಹೋಗುವಾಗ ಫ್ರಿಜ್ನಲ್ಲಿಟ್ಟಿದ್ದ ತಂಗ್ಳನ್ನಕ್ಕೆ ಕಡೆದ ಮೊಸರು ಹಾಕಿ ಕಲಸ್ಕೊಟ್ರೆ ಅದನ್ನೇ ಅಮೃತ ಎಂದೆನ್ನುತ್ತಿದ್ರು. ಒಮ್ಮೆ ಹೇಳಿದ್ರು, ರಾಜಿ, ನಾನು ನಿನ್ನನ್ನ ಪಡೆಯಲು ಪುಣ್ಯ ಮಾಡಿದ್ದೆ ಅನ್ಸುತ್ತೆ, ಒಳ್ಳೆಯ ಮಗನನ್ನ ಕೊಟ್ಟೆ, ನಾನಿನ್ನೇನು ಬಯಸ್ಲಿ ನೋಡು, ಮಗ ಬಂದ ಗಳಿಗೆ ನನಗೆ ಪ್ರಮೋಷನ್ ದೊರಕಿತು, ಈಗ ನಾನು ಪ್ರೊಫೆಸರ್, ಈ ಜೀವನದಲ್ಲಿ ನನಗೇನು ಕಮ್ಮಿ? ನಿನ್ನನ್ನ ಮದುವೆ ಮಾಡಿಕೊಳ್ಳುವ ಮುಂಚೆ ಅದೆಷ್ಟು ಹುಡುಗಿಯರನ್ನ ನೋಡಿದ್ದೆ, ಏನಿಲ್ಲ ಅಂದ್ರೂ ಒಂದೈವತ್ತು ಹುಡುಗಿಯರು, ಕೆಲವರಂತೂ ಬಹಳ ಶ್ರೀಮಂತರು, ಕಾರು ಕೊಡುವವರು, ಮನೆ ಕೊಡುವವರು, ಸೈಟು ಕೊಡುವವರು, ಸ್ಕೂಟರ್ ಕೊಡುವವರು, ಕ್ಯಾಶ್ ಕೊಡುವವರು, ಇವರುಗಳನ್ನೆಲ್ಲ ಬಿಟ್ಟು ಬಡ ಹುಡುಗಿಯಾದ ನಿನ್ನನ್ನೇಕೆ ಆರಿಸ್ದೆ ಅಂತ ಆಶ್ಚರ್ಯವಾಗುತ್ತೆ. ಇದೇ ಅಲ್ಲವೇ ಬ್ರಹ್ಮಗಂಟು ಅನ್ನೋದು? ಹುಡುಗಿಯರನ್ನ ನೋಡಿ ಬೇಡವೆಂದ ರಾತ್ರಿಗಳಲ್ಲೆಲ್ಲ ನನಗೆ ಜ್ವರ ಬರ್ತಿತ್ತು, ಬಹಳ ನರಳುತ್ತಿದ್ದೆ. ಆ ಹುಡುಗಿಯರ ಕಣ್ಣುಗಳಲ್ಲಿನ ಆರ್ತಭಾವ, ಬೇಡಿಕೆ ನನ್ನನ್ನ ತೀವ್ರವಾಗಿ ಕದಲಿಸ್ತಿತ್ತು. ಈ ಕನ್ಯಾಸಿರೆ ಬಿಡಿಸಬಾರ್ದೆ ಎಂಬ ಆ ದೀನ ನೋಟ ನನ್ನನ್ನ ಹಿಂಡುತ್ತಿತ್ತು. ಆ ಹುಡುಗಿಯರು ನೊಂದು ಶಾಪ ಹಾಕುವರೇನೋ ಎಂದು ಭಯ ಬೀಳ್ತಿದ್ದೆ. ಆದರೆ ನಾನು ಈ ವಿಷಯದಲ್ಲಿ ಅಸಹಾಯಕನಾಗ್ಬಿಡ್ತಿದ್ದೆ. ಓ, ಎಂತಹ ಮಾರ್ಧವ ಹೃದಯದವರು, ಪರರ ಇಂಗಿತವನ್ನ ತಿಳಿಯುವ ಇವರು ಎಷ್ಟು ಒಳ್ಳೆಯವರು, ಸಾತ್ವಿಕರು ಎಂದು ಇವರ ಬಗ್ಗೆ ನಾನು ಹೆಮ್ಮೆ ಪಟ್ಟಿದ್ದೆ. ಪ್ರವೀಣ ಹುಟ್ಟಿದ ಮೇಲೆ ಯಾಕೋ ಇವರು ತುಂಬಾ ಮೌನಿ ಆದ್ರು. ಎಷ್ಟು ಬೇಕೋ ಅಷ್ಟು ಮಾತು, ಹೇಗಿದ್ದವರು ಹೇಗಾಗ್ಬಿಟ್ರು, ಇದು ಆರೋಗ್ಯಕರ ಸೂಚನೆ ಅಲ್ಲ ಅಂತ ನನಗನ್ನಿಸ್ತಿತ್ತು. ಆಫೀಸು, ಮನೆಗೆಲಸ, ಮಕ್ಕಳ ಲಾಲನೆ ಪಾಲನೆಯಲ್ಲಿ ಇವರ ವರ್ತನೆಗೆ ನಾನು ಹೆಚ್ಚಿನ ಅರ್ಥ ಕಲ್ಪಿಸ್ಲಿಲ್ಲ. ಅವರಲ್ಲಿನ ಈ ಬದಲಾವಣೆಗೆ ಏನು ಕಾರಣವೆಂದು ತಿಳಿಲಿಲ್ಲ.
ನಾನೇ ಸಮಾಧಾನ ಮಾಡ್ಕೋತಿದ್ದೆ. ಈ ಪ್ರಪಂಚದಲ್ಲಿ ಯಾವುದೂ ಶಾಶ್ವತವಲ್ಲ. ಕಾಲ ಬದಲಾಗುತ್ತೆ, ಮುಖಗಳು ಬದಲಾಗುತ್ತವೆ, ನಡವಳಿಕೆ ಉದ್ದೇಶಗಳು ಬದಲಾಗುತ್ತವೆ, ಹಾಗೆಯೇ ಈ ಸಂಬಂಧಗಳು ಕೂಡ. ಈ ಜೀವನ ಅನ್ನೋದು ಸಂಕೀರ್ಣ, ಬರೀ ಸರಳ ರೇಖೆಯಲ್ಲೇ ಚಲಿಸಲು ಸಾಧ್ಯವೇ? ಏನೆಲ್ಲ ವಕ್ರರೇಖೆಗಳು ಎದುರಾಗುತ್ತವೆ. ಆದರೆ ಇತ್ತೀಚೆಗೆ ಇವರು ನಗುತ್ತಲೇ ಇಲ್ವಲ್ಲ, ಅವರ ಮುಖದಲ್ಲೇಕೆ ಇಷ್ಟೊಂದು ಗಾಂಭೀರ್ಯ? ಮದುವೆಯಾದ ಹೊಸದರಲ್ಲಿ ರಾಜಿ ನಿನ್ನನ್ನ ಒಂದು ಕ್ಷಣ ಬಿಟ್ಟಿರಲು ಸಾಧ್ಯವಿಲ್ಲ ಎಂದು ಮುದ್ದುಗರೆಯುತ್ತಿದ್ರು. ಈಗ ದಿನದಲ್ಲಿ ಹದ್ನಾಲ್ಕು ಹದಿನಾರು ಗಂಟೆಗಳು ಹೊರಗಡೆಯೇ ಇರುತ್ತಾರೆ. ಏನಾದರೂ ಈ ಬಗ್ಗೆ ನಾನು ಕೇಳಿದಾಗ ಮನೆಗೆ ಬರ್ತೀನಲ್ಲ ಅಷ್ಟಕ್ಕೆ ಸಂತೋಷ ಪಡು ಎಂದು ಕಠಿಣವಾಗಿ ನುಡಿಯುತ್ತಾರೆ. ಅಮ್ಮ, ನನಗೆ ತುಂಬಾ ಹಸಿವು, ಊಟ ಹಾಕ್ತೀನಮ್ಮ. ಪ್ರವೀಣ ನನ್ನನ್ನು ಮುಟ್ಟಿ ಮಾತಾಡಿಸಿದಾಗಲೇ ನನಗೆ ಎಚ್ಚರವಾದದ್ದು. ಯೋಚನೆಯ ಸಂತೆಯಲ್ಲಿ ನಾನು ಓಡಾಡ್ತಿದ್ದೆ. ಮೆಲ್ಲನೆ ಸುಧಾರಿಸ್ಕೊಂಡು ಗಡಿಯಾರದತ್ತ ನೋಡಿದೆ. ಸಮಯ ಏಳು ಮೂವತ್ತು ತೋರಿಸ್ತಿತ್ತು. ಬೇಗ ಬಿಸಿ ಬಿಸಿ ಅನ್ನ ಮಾಡಿಬಿಡ್ತೀನಿ, ಸ್ವಲ್ಪ ತಾಳಪ್ಪ, ಪ್ರಶಾಂತನು ಬಂದ್ಬಿಡ್ತಾನೆ ಎಂದು ಸಮಾಧಾನ ಮಾಡಿದೆ. ಹ್ಞೂ ಎಂದು ತುಟಿಗಳನ್ನ ಸೊಟ್ಟಗೆ ಮಾಡಿಕೊಂಡು ಟಿವಿಯ ಬಳಿ ಹೋಗಿ ಅದನ್ನ ಆನ್ ಮಾಡ್ದ. ನಾನು ಅಡುಗೆ ಮನೆ ಕಡೆ ತೆರಳಿದೆ. ಒಲೆಯ ಮೇಲೆ ಅನ್ನಕ್ಕೆ ಅಕ್ಕಿ ತೊಳೆದು ನೀರನ್ನಿಟ್ಟೆ. ಯಥಾ ಪ್ರಕಾರ ಹಾಲ್ಗೆ ಬಂದು ಕುರ್ಚಿಯಲ್ಲಿ ಒರಗಿದೆ. ಟಿವಿಯಲ್ಲಿ ಏನೋ ಕಾರ್ಯಕ್ರಮ ಬರ್ತಾ ಇತ್ತು. ಕಣ್ಣು ಟಿವಿಯ ಮೇಲೆ ನೆಟ್ಟಿದ್ದರೂ ಬುದ್ಧಿ ಅದನ್ನ ಗ್ರಹಿಸ್ತಿರ್ಲಿಲ್ಲ. ಯೋಚನೆಗಳು ಮತ್ತೆ ಮುಂದುವರೆದವು. ಇತ್ತೀಚೆಗೆ ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ಮುನಿಸು, ಮಾತನ್ನೇ ಆಡದೆ ಮೌನ ತಾಳುವುದು. ಏನಾದರೂ ಮಾತಾಡಿದ್ರೆ ಅದು ಕಟಕಿ ಇಲ್ಲವೇ ವ್ಯಂಗ್ಯ. ಸಂಸಾರ ಹೂಡಿದ ಪ್ರಾರಂಭದಲ್ಲಿ ಇವರ ಬಳಿ ಏನೆಲ್ಲ ನಾನು ಮಾತಾಡ್ತಿದ್ದೆ. ಗುಟ್ಟು ಗೋಪ್ಯ ಒಂದೂ ಇರಲಿಲ್ಲ ನನ್ನಲ್ಲಿ. ಹೀಗೊಮ್ಮೆ ಹೇಳಿದ್ದೆ, ನೋಡ್ರಿ, ನಾವಿದ್ದ ವಟಾರದಲ್ಲಿ ಒಬ್ಬ ರಾಮಚಂದ್ರ ಅಂತ ಇದ್ದ. ಅವನು ಅಯ್ಯರ್ ಹುಡ್ಗ. ಅವನು ನನ್ನನ್ನ ಹೇಗೆ ನೋಡ್ತಿದ್ದ ಗೊತ್ತಾ? ನನ್ನ ತಮ್ಮನ್ನ ನೆವ ಹಾಕಿಕೊಂಡು ಒಮ್ಮೊಮ್ಮೆ ನಮ್ಮ ಮನೆಗೂ ಬರ್ತಿದ್ದ. ನೋಡೋಕೆ ಸುಂದರವಾಗಿ ಇದ್ದ. ಅವನ ಮುಖದಲ್ಲಿ ಏನೆಲ್ಲ ಭಾವಗಳು ಮೂಡ್ತಾ ಇದ್ದವು ಅಂತೀರಾ? ನೋವು, ಕೋಪ, ಕರುಣೆ, ಮೌನ, ಆರಾಧನೆ, ಸಂಭಾಷಣೆ. ಅವನ ಕಣ್ಣುಗಳನ್ನೇನಾದ್ರೂ ನಾನು ಆಳವಾಗಿ ನೋಡಿದ್ದಲ್ಲಿ ಅವನಲ್ಲಿ ಕಳೆದೋಗ್ತಿದ್ದೆ. ಆದ್ರೆ ನಾನು ಹಾಗೆ ಮಾಡ್ಲಿಲ್ಲ. ಅವನ ಹತ್ರ ನಾನೆಂದೂ ಮಾತಾಡ್ಲಿಲ್ಲ. ಅವನ ಅಮ್ಮ ನನ್ನ ತಾಯಿಯ ಬಳಿ ನಮ್ಮ ಮದ್ವೆ ಪ್ರಸ್ತಾಪ ಸಹ ಮಾಡಿದ್ರಂತೆ. ನನ್ನ ಅಮ್ಮ ಅವನ ತಾಯಿಗೆ ಹೇಳಿದ್ರಂತೆ, ಅವಳು ಇನ್ನು ಚಿಕ್ಕವಳು, ಓದುವ ಹುಡುಗಿ, ಈಗ ಅವಳು ಮದ್ವೆಗೆ ಆತುರವಿಲ್ಲ ಎಂದು. ಆಮೇಲೆ ಸ್ವಲ್ಪ ದಿನಗಳಲ್ಲಿ ನಮ್ಗೆ ಬೇರೆ ಮನೆ ಸಿಕ್ಕಿತು. ಆಮೇಲೆ ಅವನ ಸಮಾಚಾರ ಏನಾಯ್ತೋ ತಿಳಿಲಿಲ್ಲ. ಆಗ ಇವರು ಅದೆಷ್ಟು ಚುಡಾಯಿಸ್ತಿದ್ರು ನನ್ನನ್ನ. ಓಹೋ, ಅದಕ್ಕೂ ಅಮ್ಮನವರು ಹಾಗಾಗಿ ಅಯ್ಯೋ ರಾಮಚಂದ್ರ, ಅಯ್ಯೋ ರಾಮಚಂದ್ರ ಎಂದು ಹಣೆ ಮುಟ್ಟಿಕೊಳ್ತಾ ಇದ್ದದ್ದು ಎಂದು. ಆಗ ನಾನು ಹುಸಿ ಮುನ್ಸಿನಿಂದ, ಸುಮ್ನಿರಿ, ಎಲ್ಲರೂ ಮಾತಿನ ನಡುವೆ ದೇವರ ಹೆಸರುಗಳನ್ನ ಸ್ಮರಿಸುತ್ತಾರೆ. ಕೆಲವರು ನಾರಾಯಣ, ಮುಕುಂದ, ಕೃಷ್ಣ ಅಂತ ಹೇಳಲ್ವೇ, ಹಾಗೆ ಇದೂನು ಎಂದಿದ್ದೆ. ಅವರು ಬೇರೆ ಇಲ್ಲ, ನಾನು ಬೇರೆ ಇಲ್ಲ ಎಂಬ ಭಾವ ನನ್ನದಾಗಿತ್ತು ಆಗ. ಈಗ ನಾನು ಮಾತಿನ ನಡುವೆ ರಾಮಚಂದ್ರ ಎಂದಾಗ ಎಂತಹ ಚುಚ್ಚು ಮಾತಾಡ್ತಾರೆ, ಓಹೋ ನಿನ್ನ ಹಳೆಯ ಗಂಡ ಜ್ಞಾಪಕಕ್ಕೆ ಬಂದ ಎಂದು. ಟಿವಿಯಲ್ಲಿ ಯಾರಾದ್ರೂ ಲಕ್ಷಣವಾದ ಹುಡುಗರು ಕಾಣಿಸ್ಕೊಂಡಾಗ ಇವನು ರಾಮಚಂದ್ರನ ತರ ಇದ್ದಾನಲ್ವೇ ಎಂದು ಬಿಗಿದ ಮುಖ ಮಾಡ್ಕೊಳ್ತಾರೆ. ಆಗ ನಾನು ಉತ್ತರ ಕೊಡದೆ ಮೌನಿಯಾಗುತ್ತೇನೆ. ಇತ್ತೀಚೆಗೆ ನನ್ನನ್ನ ತೀರಾ ಉದಾಸೀನ ಮಾಡಿದ್ದಾರೆ. ಅವರಿಗೆ ನನ್ನ ಅವಶ್ಯಕತೆಯೇ ಇಲ್ಲವೆನ್ನುವಷ್ಟು. ಫ್ಯಾಮಿಲಿ ಗ್ಯಾದರಿಂಗ್ನಲ್ಲಂತೂ ನನ್ನನ್ನು ವಿಚಾರಿಸುವುದೇ ಇಲ್ಲ. ಅವರುಗಳ ನಡುವೆ ನಾನು ಯೋಚಿಸಿದ್ರೆ ನನ್ನ ಕಡೆ ನೋಡುವುದೂ ಇಲ್ಲ. ಮಂಕು ಬಡಿದವರಂತೆ ಒಂದೆಡೆ ಕೂರುತ್ತಾರೆ. ಕಳೆದ ತಿಂಗಳು ನನ್ನ ಮೈದುನ ಗೃಹ ಪ್ರವೇಶದ ಸಮಾರಂಭಕ್ಕೆ ಕರೆದಿದ್ದ. ಆಗ ನನ್ನದೇ ಓಡಾಟ ಅಲ್ಲಿ. ಬಳಲಿಕೆ, ಸುಸ್ತು, ಜ್ವರವೇ ಬಂದ್ಬಿಟ್ಟಿತ್ತು. ಆದರೂ ಮೇಲೆ ತೋರಿಸಿಕೊಳ್ಳದೆ ಓಡಾಡ್ತಿದ್ದೆ. ಆಗ ನನ್ನ ಮೈದುನ ಶ್ರೀಧರ ನನ್ನ ಸ್ಥಿತಿ ಗಮನಿಸಿ, ಅದ್ಕೆ ನೀವ್ಯಾಕೆ ಇಷ್ಟೊಂದು ಆಯಾಸ ಮಾಡ್ಕೊಂಡ್ರಿ, ನಿಮ್ಗೆ ಜ್ವರ ಬಂದಿದೆ, ಮಾತ್ರೆ ಕೊಡ್ತೀನಿ, ತಗೊಂಡು ಆರಾಮಾಗಿ ಮಲ್ಕೊಳ್ಳಿ ಎಂದು ಕಳಕಳಿಯಿಂದ ಹೇಳಿದ್ದ. ಅವನ ಈ ಮಾತು ಹೇಳುವ ಬದಲು ಇವರು ಒಂದು ಸಾಂತ್ವನದ ನುಡಿ ಹೇಳಬಾರ್ದಾಗಿತ್ತೆ. ಇಷ್ಟೆಲ್ಲ ಆದಾಗ ಬಂದು ಅಯ್ಯೋ ಇಷ್ಟೇ ತಾನೇ, ಜ್ವರ ಹೊರಟೋಗುತ್ತೆ ಎಂದು ಸಲೀಸಾಗಿ ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ರು. ನನಗೆ ಆಗ ಅಳುವುದೊಂದೇ ಬಾಕಿ. ಆದರೂ ತಡೆದುಕೊಂಡೆ. ಹಬ್ಬ ಸಮಾರಂಭಗಳಲ್ಲಿ ಬಂದು ಇಷ್ಟದವರು ಇರುವಾಗ ಇವರು ಪೆಚ್ಚು ಹೊಡೆದಂತೆ ಇದ್ರೆ ಅವರುಗಳು ಏನೆಂದು ಭಾವಿಸ್ಬೋದು? ಓಹೋ, ಇವಳದೇ ಮನೆಯಲ್ಲಿ ದರ್ಬಾರ್ ಇರ್ಬೇಕು, ಉದ್ಯೋಗಸ್ಥೆ, ಸಂಪಾದನೆ ಇದೆ, ದುಡ್ಡು ಹಣಕಾಸು ವ್ಯವಹಾರವೆಲ್ಲ ಇವಳದೇ ಇರ್ಬೇಕು, ಗಂಡನನ್ನು ಸರಿಯಾಗಿ ನೋಡ್ಕೊಳ್ಳಲ್ಲ, ಅದಕ್ಕೆ ಇವನು ಹೀಗೆ ಆಗಿದ್ದಾನೆ ಅಂತ ಅಂದ್ಕೊಳ್ಳಲ್ವೇ? ಇತ್ತೀಚೆಗೆ ಈ ತರಹದ ಸಮಾರಂಭಗಳಿಗೆ ಹೋಗೋದೇ ಬೇಡ ಅನ್ನುವಷ್ಟು ರೋಸೋಗುತ್ತೆ. ನೆಂಟರು ಇಷ್ಟದವರಿಗೆಲ್ಲ ಹಲ್ಲುಗಿಂಜುಂತ ಈ ಹಿ ಅಂದ್ಕೊಂಡೇ ಇರಬೇಕು. ಈ ಸಂಕಟ ಯಾಕೆ ಪಡಬೇಕು? ಇನ್ಮೇಲೆ ನಾನು ಎಲ್ಲೂ ಹೋಗ್ಬಾರ್ದು, ನನ್ನ ನೆಮ್ಮದಿಗೂ ಭಂಗ ಇಲ್ಲ, ನನ್ನ ಪಾಡಿಗೆ ನಾನು ಇರ್ಬೋದು. ಈ ನೆಗೆಟಿವ್ ಇನ್ಫ್ಲೂಯೆನ್ಸ್ ಕೂಡ ಇರೋಲ್ಲ. ಅದೆಷ್ಟು ಸಾರಿ ನನ್ನ ಮನಸ್ಸನ್ನ ನೋಯಿಸಿದ್ದಾರೆ. ಸಹನೆ ಸಮಾಧಾನ ಒಂದೂ ಇಲ್ಲ ಇವರಿಗೆ. ಕೋಪ ಬಂದ್ರೆ ಮುಸುಕೊದ್ದು ಮಲಗ್ಬಿಡ್ತಾರೆ, ಆರಾಮಾಗಿ ಗೊರ್ಕೆ ನಿದ್ರೆ ಮಾಡ್ತಾರೆ. ಚಿಂತಿಸಲು ಕೊರಗಲು ನಾನಿದ್ದೀನಲ್ಲ. ನನ್ನೊಳಗೆ ಒತ್ತಡಗಳು ಬಿಲ್ಡಪ್ ಆಗಿ ನನ್ನ ಮಾನಸಿಕ ಸ್ವಾಸ್ಥ್ಯ ಕೆಡುತ್ತಿದೆ. ಇವರು ಬೇಕು ಎಂದೇ ಈಗ ಆಡ್ತಿದ್ದಾರೆಯೇ ಎಂದು ಕೆಲವು ಸಲ ಅನುಮಾನಿಸುತ್ತೇನೆ. ನನ್ನ ಗೆಳತಿಯರು, ಅವರ ಸ್ನೇಹಿತರು, ಅವರ ಪತ್ನಿಯರೊಂದಿಗೆಲ್ಲ ಅದೆಷ್ಟು ನಗು ನಗುತ್ತಾ ನಾರ್ಮಲ್ ಆಗಿ ವರ್ತಿಸುತ್ತಾರೆ. ನನ್ನ ಬಳಿ ಹಾಗೇಕಿಲ್ಲ? ನಾನು ಅಂದ್ರೆ ಅಷ್ಟು ಬೇಕಾಬಿಟ್ಟಿನ? ನನ್ನ ವ್ಯಕ್ತಿತ್ವ ಅಂದ್ರೆ ಅಷ್ಟು ಚೀಪ್ ಆಗಿದೆಯಾ? ಇವರ ಕುಗ್ಗಿದ ಚೈತನ್ಯವನ್ನ ಬೂಸ್ಟ್ ಅಪ್ ಮಾಡಲು ನಾನೇ ಬೇಕು ಅವರಿಗೆ. ನನ್ನ ಬತ್ತಿದ ಚೈತನ್ಯವನ್ನ ಏರ್ಸಲು ಇವರು ಸಹಾಯ ಮಾಡುತ್ತಾರೆಯೇ? ಹೋಗ್ಲಿ, ಇವರು ಪ್ರೀತಿಸೋದೇನು ಬೇಡ, ನಾನಾಗಿಯೇ ಪ್ರೀತಿಯಿಂದ ತಮಾಷೆಯಿಂದ ಮಾತಾಡ್ಸಲು ಹೋದ್ರೆ ಮುಖ ಗಂಟಿಕ್ಕುತ್ತಾರೆ. ಅವರು ಕೊಡೋದಿರ್ಲಿ, ತಗೊಳ್ಳೋದು ಇಲ್ಲ ಅಂದ್ರೆ ಹೇಗೆ? ಸುಸ್ತು, ಸಂಕಟ, ನಿಶಕ್ತಿಯಿಂದ ನರಳುತ್ತಿದ್ದೇನೆ. ಬನ್ನಿ ಡಾಕ್ಟರ್ ಬಳಿ ಹೋಗೋಣ ಎಂದು ಹದಿನೈದು ದಿನಗಳಿಂದ ಹೇಳ್ತಿದ್ದೇನೆ. ಏನಾದರೂ ಸಬ್ಬು ಬೆಳ್ಳಿ ಜಾರ್ಕೊಳ್ತಿದ್ದಾರೆ. ನಾನೊಬ್ಳೆ ಡಾಕ್ಟರ ಕ್ಲಿನಿಕ್ಗೆ ಹೋಗ್ಬೇಕು, ಇಲ್ಲದಿದ್ರೆ ನನ್ನ ಆರೋಗ್ಯ ನಾನೇ ಹಾಳು ಮಾಡ್ಕೊಂಡ ಹಾಗೆ. ಇವರ ತಾತ್ಸಾರ ತಿರಸ್ಕಾರಗಳು ತೀವ್ರವಾದಾಗ ನನ್ನಿಂದ ತಾಳಿಕೊಳ್ಳಲು ಸಾಧ್ಯವಾಗದೆ ಅತ್ತು ಬಿಡ್ತೇನೆ. ಆಗ ನನ್ನ ಕಣ್ಣೀರು ನೋಡಿ ಪಾಪ ಎಂದುಕೊಂಡು ತೋರಿಕೆಯ ಸಮಾಧಾನ ಪಡೆಯಬೇಕೆ? ತಾನಾಗಿ ಅರ್ಥ ಮಾಡಿಕೊಳ್ಬಾರ್ದೇಕೆ? ಹ್ಞೂ ಹ್ಞೂ ಹೀಗೆಲ್ಲ ಅಳಬಾರ್ದು, ನನ್ನ ದೌರ್ಬಲ್ಯವನ್ನ ತೋರಿಸಿಕೊಳ್ಬಾರ್ದು ಅಂತ ಮನಸ್ಸನ್ನ ಗಟ್ಟಿ ಮಾಡಿಕೊಂಡ್ರು ಹಾಳಾದ್ದು ಹೃದಯ ಕೇಳಬೇಕಲ್ಲ. ಅಪರೂಪಕ್ಕೊಮ್ಮೆ ಅವರು ಈಗ ನಗುತ್ತಾ ನನ್ನನ್ನ ಮಾತಾಡಿಸಿದ್ರೆ ಯಾಕೋ ನನಗೆ ಭಯವಾಗುತ್ತೆ. ಇದೇನು ವಿಚಿತ್ರವಾಗಿದೆಯಲ್ಲ ಎಂದ್ಕೊಳ್ತೇನೆ. ಇದು ತಾತ್ಕಾಲಿಕ ಘಟ್ಟ, ಇನ್ನು ಸ್ವಲ್ಪ ಹೊತ್ತಿನಲ್ಲೇ ತಮ್ಮ ಮಾಮೂಲು ಸ್ಥಿತಿಗೆ ಬಂದ್ಬಿಡ್ತಾರೆ ಎಂದು ನನಗೆ ಗೊತ್ತು. ರಬ್ಬರನ್ನ ಎಳೆದು ಬಿಟ್ಟಂತೆ. ಆದ್ದರಿಂದ ಇವರನ್ನ ನಂಬಿ ಆನಂದ ಪಡಬಾರ್ದು ಎಂದು ನನಗೆ ನಾನೇ ಬುದ್ಧಿ ಹೇಳ್ಕೊಳ್ತೇನೆ. ಇದೇನಿದು, ನನಗೆ ಅರಿವಿಲ್ಲದೆ ಇವರ ಮ್ಯಾನರಿಸಂಗೆ ಹೊಂದ್ಕೊಂಡ್ಬಿಟ್ನೆ ಎಂದು ಆಶ್ಚರ್ಯ ಪಡ್ತೇನೆ. ನೂರಕ್ಕೆ ನೂರರಷ್ಟು ನನ್ನನ್ನೇ ಇವರಿಗೆ ಅರ್ಪಿಸಿಕೊಂಡಿರುವುದರಲ್ಲಿ ಏನಾದರೂ ಅರ್ಥವಿದೆಯೇ? ಪ್ರೀತಿಗೆ ಅವರಿಂದ ಮಾನ್ಯತೆ ಇಲ್ಲ, ಅವರಿಗೆ ಅದು ಬೇಕಿಲ್ಲ. ಈ ಸಂದಿಗ್ಧದಲ್ಲಿ ನಾನು ತೊಳ್ಳಾಡುತ್ತಿದ್ದೇನೆ. ನನ್ನಲ್ಲಿರುವುದು ಈಗ ಖಾಲಿತನ ಮಾತ್ರ.
ಇವರ ಪ್ರವೃತ್ತಿ ಸ್ವಭಾವಗಳು ಸತ್ಯವೇ ಇಲ್ಲ ನಟನೆ ಎಂದು ನಿರ್ಧರಿಸಲು ಆಗದೆ ಒದ್ದಾಡುತ್ತೇನೆ. ಆತ್ಮಸಾಕ್ಷಿಗೆ ಹೆದರುವ ನಾನು ಬೇರೆಯವರು ನನ್ನನ್ನು ನೋಯಿಸಿದಾಗ ನರಳುತ್ತೇನೆ. ಆದರೆ ಇತರರನ್ನ ನಾನೇ ಅರಿವಿಲ್ಲದೆ ನೋಯಿಸಿದಾಗ ಎರಡರಷ್ಟು ನರಳುತ್ತೇನೆ. ಇತರರು ನನಗೆ ನೋಯಿಸಿದ್ರೆಂದು ಅವರನ್ನ ನಾನು ನೋಯಿಸಲಾರೆ. ಇವರೇಕೆ ಹೀಗೆ ಅನಾಗರಿಕರಾದ್ರು? ಈ ಮದುವೆ ನನಗೆ ಭಾವನಾತ್ಮಕ ಭದ್ರತೆ ಅಥವಾ ರಕ್ಷಣೆ ಕೊಟ್ಟಿದೆಯೇ? ಈ ಮಾನಸಿಕ ಕ್ಷೋಭೆ ಎಷ್ಟು ಕಾಲ ಸಹಿಸ್ಲಿ? ಹೂ ಗಿಡಗಳು, ಹಣ್ಣು ತುಂಬಿದ ಮರಗಳಿಂದ ನಳನಳಿಸ್ತಾ ಇದ್ದ ಸಮೃದ್ಧಿಯ ಪ್ರೀತಿ ಎಂಬ ತೋಟದಿಂದ ದಿಢೀರೆಂದು ನಾನು ಒಣಗಿದ ಬಂಜರು ಭೂಮಿಗೆ ಬಿದ್ದ ಅನುಭವವಾಗಿದೆ. ಹಿಂದಿನ ಜೀವನವನ್ನ ಈಗಿನದಕ್ಕೆ ಹೋಲಿಸುತ್ತಾ ನಿಟ್ಟುಸಿರು ಬಿಡುವುದೊಂದೇ ನನ್ನ ಈಗಿನ ಕೆಲಸ. ಜೀವನವೆಂಬುದು ಅರ್ಥಹೀನವೆನಿಸಿದಾಗ್ಲೂ ಜೀವಿಸಿದ್ದೇ ಜೀವನವಿರಬೇಕು, ಅದೇ ಅದರ ಅರ್ಥವೇ? ಪ್ರಶಾಂತ್ ಮನೆಗೆ ಬಂದ. ಪ್ರಶಾಂತ್, ಪ್ರವೀಣ್ರಿಬ್ಬರಿಗೂ ಊಟ ಹಾಕಿ ನಾನು ಒಂದಿಷ್ಟು ಊಟದ ಶಾಸ್ತ್ರ ಮಾಡಿದೆ. ಅವರು ಬರೋವರೆಗೂ ಏನಾದರೂ ಓದೋಣ ಎಂದ್ಕೊಂಡು ಯಾವುದೋ ಪತ್ರಿಕೆ ಎತ್ತಿಕೊಂಡೆ. ಓದಲು ಸಾಧ್ಯವಾಗ್ಲೇ ಇಲ್ಲ. ಇವರು ರಾತ್ರಿ ಒಂಬತ್ತುವರೆಗೆ ಬಂದ್ರು. ಊಟ ಬಡಿಸ್ಲಿ ಎಂದೆ, ಬೇಡ ಎಂದ್ರು. ಇವರ ಬಳಿ ವಾಗ್ವಾದ ಬೇಡ, ಹೋಗ್ಲಿ, ಅರ್ಥಪೂರ್ಣ ಚರ್ಚೆಯೂ ಬೇಡವೇ? ಅನ್ನಲಾರೆ, ಅನುಭವಿಸಲಾರೆ. ಅವರಿಗಾಗಿ, ಅವರ ಹಿತಕ್ಕಾಗಿ, ಅವರ ಅವಶ್ಯಕತೆಗಳ ಪೂರೈಕೆಗಾಗಿ, ಅವರ ಪ್ರೀತಿಯ ಕಟಾಕ್ಷಕ್ಕಾಗಿ ನಾನು ಏನೆಲ್ಲ ಮಾಡಲು ಸಿದ್ಧ. ಅವರು ಮಲಗ್ಬಿಟ್ರು. ನಾನು ಮುದುಡಿದ ಮನಸ್ಸಿನಿಂದಲೇ ಹಾಸಿಗೆಯಲ್ಲಿ ಅಡ್ಡಾದೆ. ಅಸಹಾಯಕತೆಯಿಂದ ಕಣ್ಣಲ್ಲಿ ನೀರು ಬಂತು. ನನ್ನ ಜೀವನ ಸಂಗೀತದಲ್ಲಿ ಅಪಶ್ರುತಿ ಧ್ವನಿಸ್ತಿದೆಯಲ್ಲ. ಬೆಳೆಯುವ ಮಕ್ಕಳ ಮೇಲೆ ನಮ್ಮಿಬ್ಬರ ಮೌನಯುದ್ಧ ಯಾವ ರೀತಿ ಪರಿಣಾಮ ಬೀರ್ಬೋದು? ಆತಂಕ, ಭಯ, ದುಃಖದೊಂದಿಗೆ ನಿದ್ರೆ ಬಾರದೆ ಹೊರಳಾಡ್ತಿದ್ದೆ. ಯಾವಾಗಲೂ ನಿದ್ರೆಗೆ ಜಾರಿದ್ದೆ. ಕಣ್ತೆರೆದಾಗ ಹೊರಗೆ ಬೆಳಕಾಗಿತ್ತು. ರಾಜೇಶ್ವರಿ, ನಿಮ್ಗೆ ಫೋನ್ ಕಾಲ್ ಬಂದಿದೆ. ಆಫೀಸರ್ ಪರಮೇಶ್ವರನ್ ನನ್ನನ್ನ ಕರೆದ್ರು. ನನಗೆ ಫೋನ್ ಮಾಡೋರಿದ್ದಾರೆ? ಇವರಂತೂ ಅಪ್ಪಿತಪ್ಪಿಯೂ ಫೋನಲ್ಲಿ ಮಾತಾಡಲ್ಲ. ಯಾರಿರ್ಬೋದು ಎಂಬ ಕುತೂಹಲದಿಂದಲೇ ಫೋನನ್ನ ಕೈಗೆತ್ತಿಕೊಂಡೆ. Hello, Rajeshwari speaking. Hello, ನಾನ್ ಕಣೆ ರಾಜಿ. ನೀನು ಕೂಡಲೇ ಕಾಮಾಕ್ಷಿ ಆಸ್ಪತ್ರೆಗೆ ಬಾ. ಪ್ರಶಾಂತನಿಗೆ ಆಕ್ಸಿಡೆಂಟ್ ಆಗಿದೆ, ಬೇಗ ಬಾ. ಫೋನ್ ಇಟ್ಟ ಸದ್ದು ಕೇಳಿಸಿತು ಅತ್ತ ಕಡೆಯಿಂದ. ಇವರ ಧ್ವನಿ ಕೇಳಿದಾಗ ಉಂಟಾಗಿದ್ದ ಆನಂದ ಕ್ಷಣದಲ್ಲೇ ಉಡುಗಿಹೋಯ್ತು. ಪ್ರಶಾಂತನಿಗೆ ಅಪಘಾತ. ಓ ದೇವ್ರೇ, ಇದೆಂಥ ಶೋಧನೆ ನನಗೆ. ಬಾಳಿನಲ್ಲಿ ಈಗಾಗಲೇ ಜರ್ಜರಿತಳಾಗಿರುವ ನಾನು ಪ್ರಶಾಂತ್ ಇಲ್ಲದೆ ಬದುಕಬಲ್ಲೆನೆ? ಕೈ ಕಾಲಿನಲ್ಲೆಲ್ಲ ನಡುಕ ಶುರುವಾಯ್ತು. ಹಾಗೆಯೇ ಸಾವರ್ಸ್ಕೊಂಡು ಆಫೀಸರ್ಗೆ ವಿಷಯವನ್ನ ಸೂಕ್ಷ್ಮವಾಗಿ ಹೇಳಿ ಅವರಿಂದ ಪರ್ಮಿಷನ್ ಪಡೆದು ಆಫೀಸ್ನಿಂದ ಹೊರಬಂದೆ. ಪುಣ್ಯಕ್ಕೆ ಆಟೋ ಬೇಗನೆ ದೊರಕಿತು. ತಲೆಯಲ್ಲಿ ನಾನಾ ತರಹದ ಯೋಚನೆಗಳು ದಾಂಗುಡಿಸ್ತಿದ್ದವು. ಇತ್ತ ಆಸ್ಪತ್ರೆಯಲ್ಲಿ ಭಾಸ್ಕರ್ ಮೂರ್ತಿ ಚಡಪಡಿಸ್ತಿದ್ದ. ಪ್ರಶಾಂತನಿಗೆ ಜ್ಞಾನ ಬಂದಿರಲಿಲ್ಲ. ಮಾಸ್ಕ್ ಧರಿಸಿದ್ದ ಕೆಲವು ಡಾಕ್ಟರ್ಗಳು ಇಂಟೆನ್ಸಿವ್ ಕೇರ್ ಯೂನಿಟ್ಗೆ ಹೋಗಿ ಬಂದು ಮಾಡ್ತಾ ಇದ್ರು. ಸೈಕಲ್ನಲ್ಲಿ ಹೋಗ್ತಾ ಇದ್ದ ಪ್ರಶಾಂತನಿಗೆ ಹಿಂದಿನಿಂದ ಕಾರೊಂದು ಬಡಿದು ಅವನನ್ನ ಕೆಳಗೆ ಬೀಳಿಸಿದ ಪರಿಣಾಮ ಅವನಿಗೆ ಜ್ಞಾನ ಹೋಗಿತ್ತು. ಭಾಸ್ಕರ್ ಮೂರ್ತಿ ಗಾಜಿನ ಬಾಗಿಲಿನ ಮೂಲಕ ಒಳಗಿನ ದೃಶ್ಯ ನೋಡ್ತಾ ಇದ್ದ. ನಾವು ಏನು ಹೇಳಲಿಕ್ಕೆ ಆಗಲ್ಲ, ಅವನಿಗೆ ಜ್ಞಾನ ಬರೋವರೆಗೂ ಎಂದಿದ್ರು ಡಾಕ್ಟರ್. ದೇವರಲ್ಲಿ ಪ್ರಾರ್ಥಿಸತೊಡಗಿದ್ದ ಭಾಸ್ಕರ್ ಮೂರ್ತಿ, ದೇವ್ರೇ, ನನ್ನ ಮಗನನ್ನ ಉಳಿಸ್ಕೊಡು, ನಾನು ಎಂತಹ ಪಾಪ ಮಾಡಿದ್ರು ಉದಾರ ಮನಸ್ಸಿನಿಂದ ಕ್ಷಮಿಸ್ಬಿಡು. ಪ್ರಶಾಂತನಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನು ಬದುಕ್ಲಾರೆ. ದೇವ್ರೇ, ಇದೆಂತ ಸಂಕಷ್ಟ ಒದಗಿಸ್ದೆ, ಪ್ರಶಾಂತನ್ನ ಕಾಪಾಡಪ್ಪ.
ಡಾಕ್ಟರರ ವರದಿಗಾಗಿ ಆತಂಕದಿಂದ ನಿರೀಕ್ಷಿಸುತ್ತಿದ್ದ. ಮಿಸ್ಟರ್ ಮೂರ್ತಿ, ನಿಮ್ಮ ಮಗನಿಗೆ ಜ್ಞಾನ ಬಂದಿದೆ, ನೀವು ಬಂದು ಅವನನ್ನ ನೋಡಬಹುದು, ಡಾಕ್ಟರ್ ಕರೆದ್ರು. ಹಾಸಿಗೆಯ ಮೇಲೆ ಮಲಗಿದ್ದ ಪ್ರಶಾಂತ್ ತಂದೆಯನ್ನ ನೋಡಿ ತೆಳುವಾಗಿ ನರಳಿದನು. ಅವನ ಮುಖದಲ್ಲಿ ತುಂಬಾ ಗಾಬರಿಯ ಕಳೆ ಇತ್ತು. ಮಗನ ಕೈಯನ್ನ ಹಿಡಿದು ತನ್ನ ಕೆನ್ನೆಗೊತ್ತಿಕೊಂಡು ಮೂರ್ತಿ ಪ್ರೀತಿಯಿಂದ ಮಗನ ತಲೆ ನೇವರಿಸಿದ. ಆಯಾಸದಿಂದ ಪ್ರಶಾಂತ್ ನಿರ್ಧರಿಸಿದ. ನಾನು ಹೆಚ್ಚು ಕಡಿಮೆ ಓಡುತ್ತಲೇ ಆಸ್ಪತ್ರೆಗೆ ಬಂದೆ. ನಾನು ಬಂದದ್ದನ್ನ ಗಮನಿಸಿದ ಅವರು ನನ್ನತ್ತ ಬಂದು ಮೃದುವಾಗಿ ನನ್ನ ಕೈಗಳನ್ನ ಹಿಡಿದುಕೊಂಡು ಹೇಳಿದ್ರು, ರಾಜಿ ಹೆದರಬೇಡ, ಪ್ರಶಾಂತ್ ಸುರಕ್ಷಿತವಾಗಿದ್ದಾನೆ, ದೇವರ ದಯೆ. ನಾನು ಗಳಗಳನ್ನೇ ಅತ್ಬಿಟ್ಟೆ. ಹೃದಯ ಹಗುರವಾಯಿತು. ಬಿಕ್ಕುತ್ತಲೇ ಹೇಳಿದೆ, ಆಸ್ಪತ್ರೆಗೆ ಬಂದು ನಿಮ್ಮನ್ನ ಕಾಣೋವರೆಗೂ ನಾನು ನಾನಾಗಿರ್ಲಿಲ್ಲ. ಬನ್ನಿ, ನಾನು ಪ್ರಶಾಂತನ್ನ ನೋಡ್ಬೇಕು. ಇಬ್ಬರು ಪ್ರಶಾಂತನ ಕೋಣೆಯತ್ತ ನಡೆದೆವು. ರಾಜಿ, ನನ್ ಮೇಲೆ ನಿನಗೆ ತುಂಬಾ ಕೋಪ ಅಲ್ವಾ? ಕೆಲವು ಕಾಲದಿಂದ ನಾನು ನಿನ್ನನ್ನ ನಿರ್ಲಕ್ಷಿಸಿಬಿಟ್ಟಿದ್ದೇನೆ. ಉದ್ದೇಶಪೂರ್ವಕವಾಗಿ ನಾನು ಹಾಗೆ ವರ್ತಿಸಿಲ್ಲ. ಪ್ರಾಯಶಃ ನೀನು ನನ್ನ ಜೀವನದ ಒಂದು ಭಾಗವಾಗಿ ಹೋಗಿರುವೆ ಎಂಬ ಕಾರಣದಿಂದ ನಿನ್ನನ್ನ ಪ್ರತ್ಯೇಕಿಸಿ ನೋಡ್ಲಿಲ್ಲ. ಆದರೂ ನಾನು ಕ್ರೂರಿ, ನಿನ್ನನ್ನ ಬಹಳ ನೋಯಿಸ್ಬಿಟ್ಟೆ. ಅದಕ್ಕೆ ಏನೋ ಪ್ರಶಾಂತನಿಗೆ ಈ ರೀತಿ ಅಪಘಾತ ಉಂಟು ಮಾಡಿ ಆ ದೇವರು ನನ್ನ ಕಣ್ಣು ತೆರೆಸಿದ. ಮುಂದೆ ಎಂದೂ ಈ ರೀತಿ ನಡೆದುಕೊಳ್ಳಾರೆ, ನನ್ನನ್ನ ನಂಬು. ಅನೇಕ ಕಾರಣಗಳಿಂದ ನಾನು ಮೌನಿಯಾದೆ, ಅಂತರ್ಮುಖಿಯಾದೆ. ಕಾಲೇಜಿನ ರಾಜಕೀಯ ಪ್ರಿನ್ಸಿಪಾಲರಿಗೂ ನನಗೂ ಆಗುವ ವಾಗ್ಯುದ್ಧ, ನನ್ನ ಬಾಲ್ಯ ಹಾಗೂ ಆತ್ಮೀಯ ಸ್ನೇಹಿತನ ಸಾವು, ಜೀವನದಲ್ಲಿ ಮಹತ್ತರವಾದದನ್ನ ಸಾಧಿಸಲಿಲ್ಲವೆಂಬ ಕೀಳರಿಮೆ, ಬದುಕಿನ ಜಂಜಡ ಎಲ್ಲವೂ ನನ್ನನ್ನ ಸತ್ವಹೀನಗೊಳಿಸಿದ್ದವು. ನಿನ್ನ ಪ್ರೀತಿ, ಪ್ರೇಮ, ಔದಾರ್ಯ, ಆದರಗಳಿಗೆಲ್ಲ ನಾನು ಕುರುಡನಾಗ್ಬಿಟ್ಟೆ. ಇನ್ಮೇಲೆ ನನ್ನಾಣೆ ನಿನ್ನಾಣೆ ಹೀಗೆಲ್ಲ ಹುಚ್ಚುತನದಿಂದ ವರ್ತಿಸುವುದಿಲ್ಲ. ಭಾಸ್ಕರ್ ಮೂರ್ತಿ ಕಕ್ಕುಲಾತಿಯಿಂದ ನುಡಿತಿದ್ರು. ನಾನು ಮೌನವಾಗಿದ್ದೆ. ನಂಬಲಾರದಂತೆ ಅವರನ್ನೇ ನೋಡ್ತಾ ಇದ್ದೆ. ರಾಜಿ, ನನ್ನನ್ನ ಕ್ಷಮಿಸ್ತೀಯಾ? ದೈನ್ಯದಿಂದ ಕೇಳಿದ್ರು. ಕ್ಷಮಿಸಲು ನೀವೇನು ತಪ್ಪು ಮಾಡಿಲ್ವಲ್ಲ, ನನ್ನ ಯೋಚನೆ ಬೇರೆ. ನಿಮ್ಗೆ ಪ್ರೀತಿ ಪ್ರೇಮ ಪಾಶದ ಬೆಲೆ ತಿಳಿಯಲು ಈ ಅಪಘಾತ ಕಾರಣವಾಗಬೇಕಿತ್ತೆ? ಒಂದು ಪಕ್ಷ ಈ ಘಟನೆ ನಡೆಯದಿದ್ದಲ್ಲಿ? ನೀನೊಬ್ಳು ಹುಚ್ಚಿ, ಇಲ್ಲದನ್ನ ಕಲ್ಪಿಸುತ್ತೀಯ. ಇನ್ಮೇಲೆ ನಿರಾಳವಾಗಿರು. ಅಂದಾಗೆ ಆ ಹಾಡು ಯಾವುದು? ನೀನು ನನ್ನನ್ನ ಮೊದಲ ಸಲ ನೋಡಿದಾಗ ಆಡಿದ್ಯಲ್ಲ, ಅದ್ಯಾವುದೋ ತೇರೆ ಮೇರೆ ಮಿಲನ್, ಅದನ್ನ ಒಂದ್ಸರ್ತಿ ಆಡ್ತೀಯಾ? ಕಣ್ಗಳಲ್ಲಿ ಪ್ರೀತಿ ತುಂಬಿ ಕೇಳಿದ. ನನಗೆ ನಗು ಬಂತು. ಇಬ್ಬರೂ ಜೊತೆಯಾಗಿ ನಕ್ಕೆವು. ನಗುವಿನ ಅಲೆ ಗಾಳಿಯಲ್ಲಿ ತೇಲಿತು. ನಮ್ಮ ನೋವು, ದುಃಖ, ದುಗುಡ ಎಲ್ಲವೂ ಗಾಳಿಯಲ್ಲಿ ಮಾಯವಾಯಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.